ನಮಸ್ಕಾರ. ಪ್ರಬುದ್ಧತೆ ಅನ್ನುವುದು, ಪ್ರೌಢಿಮೆ ಅನ್ನುವುದು ವಯಸ್ಸಿನಿಂದ ಬರುವುದಿಲ್ಲ, ಜವಾಬ್ದಾರಿಗಳಿಂದ ಬರುತ್ತದೆ. ಜವಾಬ್ದಾರಿಗಳಿಂದ ನಮ್ಮಲ್ಲಿ ಪ್ರಬುದ್ಧತೆ, ಪ್ರೌಢಿಮೆ ಬರ್ತದೆ. ಅದಕ್ಕಾಗಿ ಜವಾಬ್ದಾರಿಗಳನ್ನು ಸ್ವೀಕರಿಸುವುದನ್ನು ನಾವು ಕಲಿಬೇಕು. ಜವಾಬ್ದಾರಿಗಳಿಂದ ಪ್ರಬುದ್ಧತೆ, ಪ್ರೌಢಿಮೆ ಹೆಂಗೆ ಬರ್ತದ ಅಂದ್ರೆ, ಯಾವುದೇ ಒಂದು ಕೆಲಸದ ಜವಾಬ್ದಾರಿಯನ್ನು ನಾವು ತೆಗೆದುಕೊಂಡೆವು ಅಂತಂದ್ರೆ ಅದರಲ್ಲಿ ಅನುಭವ ಇರೋದಿಲ್ಲ. ಮೊದಲಿಗೆ ಅದು ಕೆಲಸವನ್ನು ಮಾಡಕ್ಕೆ ಹೋಗ್ತಿರ್ತೀವಿ, ಅಲ್ಲಲ್ಲಿ ಸ್ವಲ್ಪ ತಪ್ಪುಗಳಾಗ್ತಿರ್ತಾವ, ತಪ್ಪುಗಳಾಗಿ ಮತ್ತೆ ಕಲಿತೀವಿ, ಅದರಿಂದ ಅನುಭವ ಸಿಗ್ತದೆ ನಮಗೆ. ಆ ಅನುಭವದಿಂದ ಮತ್ತೆ ನಮ್ಮ ಜೀವನದಲ್ಲಿ ತಪ್ಪುಗಳಾಗದ ಆ ಕೆಲಸ ಮಾಡಬೇಕಿದ್ರೆ ಆ ಕೆಲಸದ ಬಗ್ಗೆ ಜ್ಞಾನ ನಮಗೆ ಸಿಕ್ಬಿಡ್ತದೆ, ಅನುಭವ ಸಿಗ್ತದ, ಜ್ಞಾನ ಸಿಗ್ತದ, ಅದರಲ್ಲಿ ಇರ್ತಕ್ಕಂಥ ಒಳ ಸುಳಿಗಳು ಏನದಾವ ಅವೆಲ್ಲ ನಮ್ಗೆ ಗೊತ್ತಾಗ್ತದೆ. ಅದರಿಂದ ನಮ್ಮಲ್ಲಿ ಪ್ರೌಢಿಮೆ ಹೆಚ್ಚಾಗ್ತದೆ, ಪ್ರಬುದ್ಧತೆ ಮೂಡ್ತದೆ. ಯಾವುದೇ ಅನುಭವ ಇಲ್ಲಾರ್ದೆ ನಾವು ಜೀವನ ಸಾಗಿಸ್ದೇವಂದ್ರೆ ಹಾಗೆ ನಾವು ಪ್ರೌಢರಾಗುವುದಿಲ್ಲ, ಪ್ರಬುದ್ಧರಾಗುವುದಿಲ್ಲ. ಸುಮ್ಮ ವಯಸ್ಸಾಗ್ತದಷ್ಟೇ. ವಯಸ್ಸು ಆದಂತೆ ನಮ್ಮಲ್ಲಿ ಬುದ್ಧಿವಂತಿಕೆ, ನಮ್ಮಲ್ಲಿ ಹೆಚ್ಚಿನ ಜ್ಞಾನ ಬರಬೇಕು ಹೊರತು ವಯಸ್ಸಾದಂತೆ ನಾವು ಅಷ್ಟೇ ಇದ್ದೇವೆ ಅಂದ್ರೆ ಅದು ಉಪಯೋಗ ಇಲ್ಲ. ವಯಸ್ಸಿನಿಂದ ಜ್ಞಾನ ಬರುವುದಿಲ್ಲ, ವಯಸ್ಸಿನಿಂದ ಪ್ರಬುದ್ಧತೆ ಬರುವುದಿಲ್ಲ. ವಯಸ್ಸು ನಡೀತಾ ಇದೆ, ಸಾಗ್ತಾ ಇದೆ. ಆ ಸಾಗುವಿಕೆಯಲ್ಲಿ ನಾವು ಸಾಗ್ತಾ ಇದ್ದೀವಿ. ಸಾಗುವಿಕೆಯಲ್ಲಿ ಸಾಗುವಿಕೆ ನಮ್ಮ ನಡೆ ಹೆಂಗಿರ್ಬೇಕಂದ್ರೆ, ನಾವು ಅನೇಕ ಅನುಭವಗಳ ಸಂಗ್ರಹವನ್ನು ಮಾಡ್ಕೊಳ್ಬೇಕಾಗ್ತದೆ. ಅನುಭವದ ಮೂಲಕ ಜ್ಞಾನದವನ್ನು ಸಂಗ್ರಹ ಮಾಡ್ಕೊಳ್ಬೇಕಾಗ್ತದೆ. ಆ ಜ್ಞಾನದಿಂದ ನಮ್ಮ ಬೆಲೆ ಹೆಚ್ಚಾಗ್ತದೆ. ಅವಾಗ ನಾವು ಪ್ರಬುದ್ಧರಾಗ್ತೀವಿ. ಎಷ್ಟೆಷ್ಟು ಅನುಭವಗಳು ನಮ್ಮ ಆಗ್ತಾವ ಅಷ್ಟಷ್ಟು ಜ್ಞಾನ ನಮ್ದಾಗ್ತದೆ, ಅಷ್ಟಷ್ಟು ಜ್ಞಾನ, ಎಷ್ಟೆಷ್ಟು ಜ್ಞಾನ ನಮ್ದಾಗ್ತದೆ ಅಷ್ಟಷ್ಟು ಗೌರವ ಹೆಚ್ಚಾಗ್ತದೆ. ಹೀಗಾಗಿ ಪ್ರಬುದ್ಧತೆಗೂ ವಯಸ್ಸಿಗೂ, ಪ್ರೌಢಿಮೆಗೂ ವಯಸ್ಸಿಗೂ ಏನೂ ಸಂಬಂಧ ಇಲ್ಲ. ಸಂಬಂಧ ಇರುವುದು ಜವಾಬ್ದಾರಿಗಳಿಂದ. ನಾವು ಎಷ್ಟೆಷ್ಟು ಜವಾಬ್ದಾರಿಗಳನ್ನು ಸ್ವೀಕರಿಸ್ತೀವಿ, ಎಷ್ಟೆಷ್ಟು ಜವಾಬ್ದಾರಿಗಳನ್ನು ತೆಗೆದುಕೊಳ್ತೀವಿ, ಅಷ್ಟಷ್ಟು ಪ್ರೌಢಿಮೆ, ಪ್ರಬುದ್ಧತೆ ನಮ್ಮಲ್ಲಿ ಬರ್ತದೆ.
ಜವಾಬ್ದಾರಿಗಳನ್ನು ಸ್ವೀಕರಿಸಲಿಕ್ಕೆ ಒಂದು ಶಕ್ತಿ ಬೇಕು, ಒಂದು ಉತ್ಸಾಹ ಬೇಕು. ಆ ಉತ್ಸಾಹ ಶಕ್ತಿ ನಮ್ಮಲ್ಲಿ ನಾವು ಕಾಪಾಡ್ಕೊಂಡಿರ್ಬೇಕು ಯಾವಾಗಲೂ. ನೋಡೋಣ, ಕೆಲಸ ಗೊತ್ತಿಲ್ಲ ಅಂದ್ರೂ ನೋಡೋಣ, ಮಾಡೋಣ ಅನ್ನೋ ಭಾವ ನಮ್ಮಲ್ಲಿ ಇರಬೇಕು. ನುಣುಚಿಕೊಳ್ಳುವ ಭಾವ ನಮ್ಮಲ್ಲಿ ಇತ್ತಂದ್ರೆ ನಾವು ಎಂದೂ ಜೀವನದಾಗ ಬೆಳವಣಿಗೆ ಆಗೋದಿಲ್ಲ, ನಾವು ಪ್ರಬುದ್ಧರಾಗುವುದಿಲ್ಲ. ಬಹಳಷ್ಟು ಜನ ನೋಡ್ತಿರ್ತೀವಿ, ಯಾವುದೇ ಕೆಲಸ ಹೇಳಿದ್ರೆ ನುಣುಚ್ಕೊಂತಿರ್ತಾರೆ, ನುಣುಚ್ಕೊಂಡು ಖುಷಿ ಪಡ್ತಿರ್ತಾರೆ. ನಾಲ್ಕು ಮಂದಿ ಬಂದು ಮತ್ತೆ ಹೇಳ್ತಾರೆ, ನೋಡಿ ನಾನು ಹೆಂಗೆ ತಪ್ಸ್ಕೊಂಡೆ, ಇವೆಲ್ಲ ಸುಮ್ಮನೆ ಬಕ್ರಾಗಿ ಆ ಕೆಲಸ ಮಾಡಾಕತ್ತೀರಿ ಆ ರೀತಿ ಅವ್ರು ಹೇಳ್ತಿರ್ತಾರ. ಆದ್ರೆ ಅವ್ರು ಅಲ್ಲೇ ಉಳಿದಿರ್ತಾರ, ನೀವು ಬೆಳೆದಿರ್ತೀರಿ. ಯಾರು ಜವಾಬ್ದಾರಿಗಳನ್ನು ತೆಗೆದುಕೊಂಡು ಕಾರ್ಯವನ್ನು ನಿರ್ವಹಿಸ್ತೀರಿ, ಕೆಲಸಗಳನ್ನು ನಿರ್ವಹಿಸ್ತೀರಿ, ನೀವು ಬಹಳಷ್ಟು ಮುಂದಕ್ಕೆ ಹೋಗಿರ್ತೀರಿ, ಅವ್ರು ಅಲ್ಲೇ ಉಳಿದಿರ್ತಾರೆ. ಜವಾಬ್ದಾರಿಗಳನ್ನು ತೆಗೆದುಕೊಳ್ಳುವುದನ್ನು ನಾವು ಕಲಿಬೇಕು. ಹಾಗೆಯೇ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ಸಣ್ಣ ಪುಟ್ಟ ಜವಾಬ್ದಾರಿಗಳನ್ನು ವಹಿಸಿಕೊಡೋದನ್ನು ಕಲಿಬೇಕು. ಯಾಕಂದ್ರೆ ಅವರು ಪ್ರೌಢರಾಗಬೇಕು, ಅವರು ಪ್ರಬುದ್ಧರಾಗಬೇಕು, ಅವ್ರ ಜೀವನದಲ್ಲಿ ಮುಂದೋಗ್ಬೇಕು, ಎಲ್ಲರಿಗಿಂತಲೂ ಸ್ವಲ್ಪ ಮುಂದೆ ಇರ್ಬೇಕು ನಮ್ಮ ಮಕ್ಕಳು. ನಮ್ಮ ಮಕ್ಕಳು ಮುಂದಿರ್ಬೇಕಂದ್ರೆ ನಾವು ಜವಾಬ್ದಾರಿಗಳನ್ನು ತೆಗೆದುಕೊಂಡು ನಿರ್ವಹಿಸುವುದನ್ನು ಅವ್ರು ನೋಡಬೇಕು. ನಾವು ಯಾವುದೇ ಎಲ್ಲ ಜವಾಬ್ದಾರಿಗಳಿಂದ ನುಣುಚ್ಕೊಳ್ಳೋದನ್ನು ಅವ್ರು ನೋಡಿದ್ರೆ ಅದನ್ನು ಅವ್ರು ಅದೇ ನಮ್ಮ ನೋಡಿ ಕಲಿತಾರೆ, ಅವರು ನುಣುಚ್ಕೋಕೆ ಶುರು ಮಾಡ್ತಾರೆ. ನಾವು ಎಲ್ಲಿ ನಮ್ಕಿನ್ನ ಹಿಂದಿರ್ತಾರೆ ಅವ್ರು. ಅದಕ್ಕೆ ಹಂಗಾಗಬಾರ್ದು ಅಂತಂದ್ರೆ ಏನಾಗಬೇಕು ಅಂದರೆ, ಪ್ರಬುದ್ಧರಾಗಲು ನಾವು ಅನುಭವಗಳನ್ನು ಪಡೆಯಲು ಜವಾಬ್ದಾರಿಗಳನ್ನು ಸ್ವೀಕರಿಸುವುದನ್ನು ಕಲಿಬೇಕು. ಯಾವಾಗ ಅವಕಾಶಗಳು ಹೆಂಗೆ ಬರ್ತಾವ ಹೇಳೋಕ್ಕಾಗಲ್ಲ ಯಾರಿಗೂ. ಬಂದಂಥ ಅವಕಾಶಗಳು ಮತ್ತೆ ಮತ್ತೆನೂ ಬರೋದಿಲ್ಲ. ಬಂದ ಅವಕಾಶಗಳನ್ನು ಸ್ವೀಕರಿಸಬೇಕು, ಜವಾಬ್ದಾರಿಗಳನ್ನು ತೆಗೆದುಕೊಳ್ಬೇಕು. ಕೆಲಸವನ್ನು ನಾವು ನಮ್ಮ ಸಾಮರ್ಥ್ಯ ಎಷ್ಟದ ಅಷ್ಟು ತೊಡಗಿಸಿ ಮಾಡೋಕ್ಕೆ ಪ್ರಯತ್ನ ಮಾಡಬೇಕು. ಅಲ್ಲಿ ಸಫಲತೆ ಸಿಕ್ಕೇ ಸಿಗ್ತದೆ. ಸಫಲತೆಯ ಜೊತೆಗೆ ಅನುಭವ ಸಿಗ್ತದೆ. ಆ ಅನುಭವದಿಂದ ಜ್ಞಾನ, ಜ್ಞಾನದಿಂದ ಗೌರವ. ಇದನ್ನು ನಾವು ಮಾಡೋದನ್ನು ನಮ್ಮ ಮಕ್ಕಳು ನೋಡ್ತಿರ್ತಾರೆ. ಅವರು ಈ ನಾವು ಮನೆಯಲ್ಲಿ ಸಣ್ಣ ಪುಟ್ಟ ಜವಾಬ್ದಾರಿಗಳನ್ನು ವಹಿಸ್ಕೊಡೋದು ಮಾಡ್ಕೊತ ಹೋದೇವು ಅಂದ್ರೆ ಅವರು ಅನುಭವಗಳನ್ನು ಪಡಿತಾರೆ. ಆ ಅನುಭವಗಳಿಂದ ಅವರು ಜ್ಞಾನವನ್ನು ಪಡಿತಾರೆ. ಜ್ಞಾನದಿಂದ ಅವ್ರಿಗೆ ಗೌರವ ಸಿಗ್ತದೆ, ಜೊತೆಗೆ ಆತ್ಮವಿಶ್ವಾಸ ಹೆಚ್ಚಿಗೆ ಆಗ್ತದೆ ಅವ್ರಿಗೆ. ಮಕ್ಕಳಲ್ಲಿ ಅದೊಂದು ಆತ್ಮವಿಶ್ವಾಸ ಹೆಚ್ಚಿಗೆ ಆಗ್ತದೆ. ಇಂಥ ಕೆಲಸ ನಾನು ಮಾಡೀನಿ, ಇದು ನನಗೆ ಗೊತ್ತಾಗ, ಇಂಥದ್ದು ನಾನು ಮಾಡ್ತೀನಿ, ಈ ರೀತಿ ಆತ್ಮವಿಶ್ವಾಸ ಅವರಲ್ಲಿ ಹೆಚ್ಚಿಗೆ ಆಗ್ತಾ ಹೋಗ್ತದೆ. ಆ ಆತ್ಮವಿಶ್ವಾಸ ಹೆಚ್ಚಾಗೋದ್ರಿಂದ ಹೊಸ ಹೊಸ ಜವಾಬ್ದಾರಿಗಳನ್ನು ಅವರು ಸ್ವೀಕರಿಸಲು ಸಿದ್ಧರಾಗ್ತಾರೆ. ಹೊಸ ಹೊಸ ಜವಾಬ್ದಾರಿಗಳು ಸ್ವೀಕರಿಸೋದ್ರ ಜೊತೆಗೆ ಹೊಸ ಹೊಸ ಅನುಭವಗಳು ಅವ್ರದ್ದಾಗ್ತಾವೆ. ಅದಕ್ಕೆ ನಾವು ಏನು ಮಾಡಬೇಕು ಅಂತಂದರೆ, ನಮ್ಮ ಮಕ್ಕಳು ನಾವು ಬೇರೆ ಬೇರೆ ಜವಾಬ್ದಾರಿಗಳನ್ನು ನುಣುಚಿಕೊಳ್ಬಾರ್ದು. ಅವುಗಳನ್ನು ಸ್ವೀಕರಿಸಬೇಕು, ನಿರ್ವಹಿಸಬೇಕು. ಹಾಗೆಯೇ ಮನೆಯಲ್ಲಿನ ಸಣ್ಣ ಪುಟ್ಟ ಜವಾಬ್ದಾರಿಗಳನ್ನು ನಮ್ಮ ಮಕ್ಕಳಿಗೆ ನಿರ್ವಹಿಸಲಿಕ್ಕೆ ಕೊಡಬೇಕು. ಅವ್ರು ತಪ್ಪೇ ಮಾಡಲಿ, ಹಿಂದಿನ ಮಾರ್ಗದರ್ಶನ ಮಾಡೋಣ. ಅವ್ರು ಕಲಿಯೋದು ಯಾವಾಗ, ಅವ್ರಿಗೆ ಅನುಭವ ಆಗೋದು ಯಾವಾಗ, ಕಷ್ಟ ಅನ್ನೋದು ಗೊತ್ತಾಗೋದು ಯಾವಾಗ? ಯಾಕಂದ್ರೆ ಎಲ್ಲರಿಗೂ ಬಂದಂಥ ಅವಕಾಶಗಳು ಬಳಸ್ಕೋದನ್ನು ಕಲಿಬೇಕು ಹೊರತು ಬಂದಂಥ ಅವಕಾಶಗಳನ್ನು ಕೈಬಿಟ್ಟು ಕಳಿಸೋದು ಕಲಿಬಾರ್ದು. ಯಾರು ಅವಕಾಶಗಳನ್ನು ಕೈಬಿಟ್ಟು ಕಳಿಸ್ತಾರ ಅವರು ಅಲ್ಲೇ ಉಳಿತಾರೆ, ಬೆಳೆಯೋದಿಲ್ಲ. ಬೆಳವಣಿಗೆ ಆಗಬೇಕು ಅಂದರೆ ಬಂದಂಥ ಅವಕಾಶಗಳು ಬಳಸ್ಕೊಳ್ಳೋದನ್ನು ಕಲಿಬೇಕು. ಕಲಿಬೇಕಂದ್ರೆ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳುವುದನ್ನು ಕಲಿಬೇಕು. ಅವರು ಜವಾಬ್ದಾರಿ ತೆಗೆದುಕೊಂಡ್ರು ಬೆಳೀತಾರೆ. ಧನ್ಯವಾದಗಳು.